ಬೇಲೂರಿನ ಚನ್ನಕೇಶವ ದೇವಾಲಯದಲ್ಲಿ ಮಂಗಳವಾರ ಸೂರ್ಯರಶ್ಮಿ ಪ್ರವೇಶೋತ್ಸವ ನಡೆಯಿತು. ಬೆಳಗ್ಗೆ 6:09ಕ್ಕೆ ಸೂರ್ಯನ ಕಿರಣಗಳು ದೇವರ ಪಾದವನ್ನ ಸ್ಪರ್ಶಿಸಿದವು. ಸಂಶೋಧಕ ಡಾಕ್ಟರ್ ಶ್ರೀವತ್ಸ ವಟಿ ಅವರು ದೇವಾಲಯದ ಬ್ರಹ್ಮಸೂತ್ರ ರೇಖೆಯಿಂದಾಗಿ ವರ್ಷಕ್ಕೊಮ್ಮೆ ಹೀಗಾಗ್ತದೆ ಎಂದು ತಿಳಿಸಿದರು. ಪ್ರಧಾನ ಅರ್ಚಕರು ವಿಶೇಷ ಪೂಜೆಯನ್ನ ಸಲ್ಲಿಸಿ ಕ್ಷೀರ ಪ್ರಸಾದವನ್ನ ವಿತರಿಸಿದರು. ನೂರಾರು ಭಕ್ತರು ಈ ಅಪೂರ್ವ ದೃಶ್ಯವನ್ನ ಕಣ್ತುಂಬಿಕೊಂಡರು.
ಜ್ಞಾನಾನಂದಮೂರ್ತಿಯ ವೇಲಾಪುರ ನಿವಾಸಾಯ ಸತ್ಯಜ್ಞಾನಾಯ ವಿಷ್ಣು ಸತ್ಯಂ ಸತ್ಯಂ ಪುನಃ ಸತ್ಯಂ ಉದ್ಧತ್ಯ ಭುಜಮುಚ್ಯತೆ ವೇದಶಾಸ್ತ್ರ ಪರಂ ನಾಸ್ತಿ ದೇವಂ ಕೇಶವಾತ್ ಪರಂ. ಇದು ಪ್ರತಿ ವರ್ಷ ಮೇಷಮಾಸದ 9ನೇ ದಿನದಲ್ಲಿ ಸೂರ್ಯರಶ್ಮಿಯು ಶ್ರೀ ಕೇಶವರ ದೇವಾಲಯಕ್ಕೆ ಬಿಂಬ ಮೊದಲು ನವರಂಗ ಪ್ರವೇಶ ಮಾಡಿ, ಆಮೇಲೆ ಸುಖನಾಸಿ ಮಧ್ಯ ಪ್ರವೇಶ ಮಾಡಿ, ಶ್ರೀಯವರ ಪಾದವ ಸ್ಪರ್ಶ ಮಾಡಿ, ಮಧ್ಯ ನಾಭೀತ ಕೇಶವರ ನಾಭಿ ತನಕ ಹೋಗಿ ಮತ್ತೆ ವಾಪಸ್ ಬರೋದು 6:10ರಿಂದ ಶುರು ಆದರೆ 6:20, 6:30, 6:35 ತನಕ ಇದು ಪ್ರತಿ ವರ್ಷ ನಡೆಯುವಂಥ ಒಂದು ಮಹಾ ಮಹಾ ಕೌತುಕ.
5, 6:30.
ಇದು ಪ್ರತಿ ವರ್ಷ ಮೇಷಮಾಸ 9ನೇ ದಿನ ಕೇಶವರ ಸ್ಪರ್ಶ ಮಾಡಿ ಎಲ್ಲರೂ ಪುನೀತರಾಗಿ ಈ ಸೌಭಾಗ್ಯವನ್ನು ನೋಡಿ ಖುಷಿಪಟ್ಟು ಅದರ ಆನಂದವನ್ನು ಸವಿತಾ ಕೇಶವನ ಆಶೀರ್ವಾದ ಪಡೆಯಲಿ ಅಂತ ಕೇಶವನ ಪ್ರಾರ್ಥನೆ ಮಾಡ್ತಾ ಎರಡು ಮಾತು. ಕ್ಷೀರತೀರ್ಥ ನೈವೇದ್ಯ ಆಗಿದೆ. ಕ್ಷೀರವನ್ನು ಪ್ರತಿದಿನ ಆ ದಿನ ಎಲ್ಲರಿಗೂ ಸಮರ್ಪಣೆ ಮಾಡಿ ಮುಂದಕ್ಕೆ ಬಳಸ್ತೀವಿ.
ಅಲ್ಲಿ.
ನಿಮಗೆ ನಂದು ತಪ್ಪು, ನಾನು ನಿನ್ನೆ ರಾತ್ರಿ ಹೇಳಿಲ್ಲ.
ನಿಮಗೆ
ಬೆಳಗ್ಗೆ ಸರಿಸುಮಾರು ಏಪ್ರಿಲ್ 21 ಅಥವಾ 22, ಅಂದರೆ ವೃಷಭ ಮಾಸದ 9ನೇ ದಿನ.
ನೀವು ಮಾಡಿದಿರ ಅವಾಗ.
ಪ್ರತಿ ವರ್ಷ ಸೂರ್ಯ ಸರಿಯಾಗಿ ದೇವಾಲಯದ ನೇರಕ್ಕೆ ಉತ್ತರಾಯಣದಲ್ಲಿ ಹುಟ್ಟುತ್ತೆ. ಅದು ಈ ದಿನ ಸಂಭವಿಸಿದೆ. ಇದು ಏಪ್ರಿಲ್ 22. ಹಾಗಾಗಿ ಅದು ಸಾಮಾನ್ಯ ಈ ದಿನ ಬೆಳಗ್ಗೆ 9 ಗಂಟೆ 6 ಗಂಟೆ 9 ನಿಮಿಷಕ್ಕೆ ಸೂರ್ಯೋದಯ ಆಗುತ್ತೆ. ಆದರೆ ಕೆಲವು ಕಟ್ಟಡಗಳು ಅಡ್ಡ ಇರೋದ್ರಿಂದ 6 ಗಂಟೆ 12 ನಿಮಿಷಕ್ಕೆ ನಮಗೆ ಸೂರ್ಯ ಕಾಣುತ್ತೆ, ಬಿಂಬ ದರ್ಶನ ಆಗುತ್ತೆ. ಆವಾಗ ಸೂರ್ಯ ಸ್ವಲ್ಪ ಮಂಕಾಗಿರುತ್ತೆ. ಮುಂದೆ 6 ಗಂಟೆ 12 ನಿಮಿಷದ ನಂತರ ಸೂರ್ಯ ಮೇಲೆ ಬರ್ತಾ ಪ್ರಖರವಾಗಿ ಕೆಂಪು ಬಣ್ಣದ ಸೂರ್ಯರಶ್ಮಿಗಳು ಚನ್ನಕೇಶವನ ವಿಗ್ರಹದ ಮೇಲೆ ಬೀಳುತ್ತೆ. 6:20 ತನಕ ಮೇಲೆ ಹೋಗಿ ನಂತರ ದೇವಸ್ಥಾನದ ಅಲ್ಲಿ ನೋಡ್ಬೋದು ನೀವು, ಬಾಗಿಲಿಗೂ ನಡುವೆ ಒಂದು ತೊಲೆ ಅಡ್ಡ ಇದೆ, ಅದು 5 ನಿಮಿಷ ಕಾಲ ಅಡ್ಡಿ ಆಗುತ್ತೆ. ಆನಂತರ ಮೊದಲಿನ ಗವಾಕ್ಷ ಮೇಲೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಪ್ರಖರವಾದ ಸೂರ್ಯನ ಬೆಳಕು ಚಿನ್ನದ ಬಣ್ಣದ ಪಾದ ಮತ್ತು ಗರುಡನ ಮೇಲೆ ಬೀಳುತ್ತೆ 6:25ಕ್ಕೆ. ಆನಂತರ ಪಾದದಿಂದ ಕೆಳಗೆ ಇಳಿಯುತ್ತಾ ಮುಂದೆ ಹರಿದು ನವರಂಗವನ್ನು ಪ್ರವೇಶಿಸಿ ನವರಂಗದಲ್ಲಿ ನಾಟ್ಯ ವೇದಿಕೆ ಏನಿದೆ ಅದ್ರ ಮೇಲೆ ಬಿದ್ದು ಕನ್ನಡಿ ಹಾಗೆ ಪ್ರತಿಫಲಿಸಿ ಮತ್ತೆ ಚನ್ನಕೇಶವನ ಮೇಲೆ ಬೀಳುತ್ತೆ. ಆನಂತರ ಬೆಳಕು ಹೊರಗೆ ಹೊರಟೋಗುತ್ತೆ. ಹೀಗೆ 6 ಗಂಟೆ 9 ನಿಮಿಷದಿಂದ 6 ಗಂಟೆ 25 ನಿಮಿಷದ ತನಕ ಏಪ್ರಿಲ್ 22ನೇ ತಾರೀಕು ಇವತ್ತು ಸೂರ್ಯರಶ್ಮಿ ಪ್ರವೇಶ ಆಗಿದೆ. ಇದು ಮತ್ತೆ ನಾವು ನೋಡೋದಕ್ಕೆ ಉತ್ತರಾಯಣದಲ್ಲಿ ನೋಡಬೇಕು ಅಂದರೆ ಇನ್ನೊಂದು ವರ್ಷ ಕಾಯಬೇಕು. ನನ್ನ ಹೆಸರು ಡಾಕ್ಟರ್ ಶ್ರೀವತ್ಸ ST ಅಂತ.